ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಒಂದು ಪ್ಯಾಸೆಂಜರ್ ಒಂದು ಗಾಡಿ ಕಳಿಸ್ಬಿಡ್ರೆ ಆಟೋ.
ಹಾಂ ಸರ್, ಹೌದು ಸರ್, ಕಳಿಸಿ.
ಎಷ್ಟು ಮಾಡಲ್ ಇದು?
2011 ಸರ್, 2011.
ಓನರ್ಶಿಪ್ ಎಷ್ಟಾಯಿತು?
ಈ ಸೆಕೆಂಡ್ ಓನರ್ ಸರ್ ನಾವು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ರನ್ನಿಂಗ್ ಇಲ್ಲ ಸರ್.
ಲ್ಯಾಪ್ಸ್ ಆಗಿದೆಯಾ?
ಲ್ಯಾಪ್ಸ್ ಆಗಿದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಾ?
ಇಲ್ಲ ಸರ್, ಅವ್ರ ಕಡೆಗೆ.
ಅವ್ರ ಕಡೆ ಅವರೇ ಮಾಡಿಸ್ಕೋಬೇಕಾ?
ಹಾಂ, ಅವರೇ ಮಾಡಿಸ್ಕೊಳ್ಳೋದು ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಅದು ಮೀಟ್ರ್ ಇದು ಇಲ್ಲ ಸರ್. ಹೋಗಿದೆ.
ಮೀಟರ್ ಆಫ್ ಆಗಿದೆಯಾ? ಎಷ್ಟು ಸೀಟರ್ ಗಾಡಿ ಇದು?
ಹಾಂ, ಆಗಿದೆ ಸರ್. ಸರ್?
ಎಷ್ಟು ಸೀಟರ್ ಗಾಡಿ ಇದು ವೆಹಿಕಲ್?
ಎಷ್ಟು ಸೀಟ್ ರೀ?
ಹಾಂ.
ಮುಂದೆ ಮೂರು ಜನ ಸರ, ಮಿಡಲ್ ನಾಲ್ಕು ಜನ ಸರ, ಹಿಂದೆ ನಾಲ್ಕು ಜನ.
ಹ್ಞೂ, ಹೌದಾ?
ಹಾಂ ಸರ್.
ಟೈರ್ ಎಲ್ಲ ಚೆನ್ನಾಗಿದಾವಾ?
ಗುಡ್ ಚೆನ್ನಾಗಿದೆ ಸರ್. ಹೊಸ ಟೈರ್ ಹಾಕ್ಸಿದ್ದೀನಿ ಸರ್ ಮೊನ್ನೆ.
ಹ್ಞೂ.
ಆಮೇಲೆ ಇಂಜನನ್ನು ಬೋರ್ ಮಾಡ್ಸಿದ್ದೀನಿ ಸರ್, 18,000 ರೂಪಾಯಿ ಕೊಟ್ಟು.
ಹಾಂ ಹಾಂ.
ನಾವು ಹೊಡೆದಾಡ್ಬೇಕಂತಲೇ ಮಾಡ್ಸಿದ್ವಿ ಸರ್, ಎಲ್ಲ ರೆಡಿ ಮಾಡಿದ್ವಿ ಸರ್. ಹೊಲ್ದಾಗ ನಮ್ಮ ತಮ್ಮ ಬೋರ್ ಹಾಕ್ಸಿದ್ದೆ ಸರ್, ಇವಾಗ ಹೊಲ್ದಾಗ ಮಾಡ್ಬೇಕಂತೇಳಿ ನಿಮ್ಗೆ ಕೊಡಕತ್ತೀರ ಸರ್ ಅಷ್ಟೇ.
ಹ್ಞೂ ಹ್ಞೂ, ಹೌದಾ?
ಹಾಂ, ಕಂಡೀಷನ್ ಇದೆ ಸರ್, ಎಲ್ಲ ಶೆಲ್ಫ್ ಇದೆ.
ಹಾಂ. ಹ್ಞೂ.
ಗುಡ್ ಕಂಡೀಷನ್ ಇದೆ ಸರ್, ಇಂಜಿನ್ ಏನು ಪ್ರಾಬ್ಲಮ್ ಇಲ್ಲ.
ಟೈರ್ ಎಲ್ಲ ಚೆನ್ನಾಗಿದಾವಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಕೊಪ್ಪಳ ಜಿಲ್ಲೆ, ಯಲಬುರ್ಗಾ ತಾಲೂಕು, ಮುರುಡಿ ಸರ್.
ಮುರುಡಿ ಅಂತನಾ?
ಹಾಂ ಸರ್.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು 1.50 ಹೇಳ್ತೀವಿ ಸರ್.
1.50 ಹೇಳ್ತಿದ್ದೀರಾ?
ಹಾಂ ಸರ್.
ಮಾಡಲ್ ಎಷ್ಟು, 2000?
11 ಸರ್.
11 ಮಾಡಲ್, ಒಂದೂವರೆನಾ?
ಹಾಂ, 11 ಎಂಟು ಸರ್.
11 ಎಂಡಿಂಗು. ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಐತೆ?
ಹಾಂ, ಇದೆ ಸರ್.
ಹ್ಞೂ, ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲ್ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್, ಅಷ್ಟೇ ಏನಂತ 1.50 ಏನಲ್ಲ ಸರ್.
ಹಾಂ.
ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮೇಲೆ ಕೊಡ್ತೀವಿ ಸರ್.
ಎಲ್ಲಿವರೆಗೆ ಮಾಡ್ತೀರಾ ನೆಗೋಷಿಯೇಟ್ ಫೈನಲ್?
1.35ರವರೆಗೆ.
1.35 ಮಾಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀವಿ ಸರ್. ನಮಸ್ತೆ.
Thank you.
Okay.